ಮಾಳಿಂಗರಾಯ ಅಂತೂ ಸಸ್ಯಾಹಾರಿ ಅದಾನ.
ಹೌದು.
ಆ? ಏನದಾನ?
ನೀವೇ ಹೇಳುದಲ್ಲ.
ಸಸ್ಯಾಹಾರಿ ಅದಾನ.
ಹೌದು.
ಸಸ್ಯಾಹಾರಿ ಅದಾನ ಮಾಳಿಂಗರಾಯ.
ಹೌದು.
ಇಲ್ಲಿ ಬ್ಯಾಟಿ ಆಡಕ್ ಯಾಕೆ ಹೋದ?
ಹಾ, ಹಾ, ಹಾ. ಯಾಕೆ ಹೋದ?
ಮಾಳಿಂಗರಾಯ ಅಂತೂ ಮಾಂಸ ತಿನ್ನಂಗಿಲ್ಲ.
ಇಲ್ಲ.
ಜಗತ್ತಿಗೆ ಗೊತ್ತದ.
ಹೌದು.
ಗೊತ್ತಿಲ್ಲ ಅಂದ್ರುನು ಚಿಗರಿ ಬ್ಯಾಟಿ ಆಡ್ಲಿಕ್ಕೆ ಯಾಕೆ ಹೋದ ಮಾಳಿಂಗರಾಯ?
ಹೌದು. ಬೇಕಲ್ಲ.
ಜಕ್ರ ಯಾಕೆ ಹೋದ?
ಹೌದು.
ಇದ್ರಾಗ ಪ್ರಶ್ನೆ ಕೇಳ್ತೀವಿ ನಾನು.
ಹೌದು.
ಕಣ್ಣೀರಾಗ ತೊಳೆದ ತನ್ನ ಕೈಯ, ಅಣ್ಣ ದುಃಖ ಮರೆತ ನಿಂತ ಮೈಯ. ಚಿಕ್ಕ ತಮ್ಮಗ ನೆನಸತಾನೋ ಜಕ್ಕರಾಯ. ಎರಳಿ ಹಿಡಿಯಕ್ಕಂತ ಜಿಗದ ಮಾಳಣ್ಣ ಡೋಣದ ಕೆರೆಯ, ಮರಳಿ ಬರಲಿಲ್ಲ ನನ್ನ ತಮ್ಮ
ಆಗ್ಯಾನ ಮರಿಯ.
ಮರಳಿ
ಬರಲಿಲ್ಲ ನನ್ನ ತಮ್ಮ ಆಗ್ಯಾನ ಮರಿಯ.
ಕಣ್ಣರಾಗ ತೊಳೆದ ತನ್ನ ಕೈಯ,
ಆಣ ದುಃಖದ ಮರುತಾನೆ
ಮೈಯ.
ಚಿಕ್ಕ ತಮ್ಮಗ ನೆನಸತಾನು ರಾಯ.
ಜಕ್ಕರಾಯ. ಎರಳಿ ಹಿಡಿಯಕಂತ, ಎರಳಿ ಹಿಡಿಯಕಂತ ಜಿಗದ ಮಾಳನ ಡೋಣದ ಕೆರೆಯ, ಮರಳಿ ಬರಲಿಲ್ಲ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯಾನ ಮರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯಾನ ಮರೆಯ. ಕಣ್ಣೀರಾಗ ತೊಳೆದ ತನ್ನ ಕೈಯ, ಅಣ್ಣ ದುಃಖ ಮರೆತ ನಿಂತ ಮೈಯ. ಚಿಕ್ಕ ತಮ್ಮಗ, ಚಿಕ್ಕ ತಮ್ಮಗ ನೆನಸತಾನೋ ಜಕ್ಕರಾಯ.
ಎರಳಿ ಗಿಡಿಯಕ್ಕಂತ ಜಗದ ಮಾಳಣ್ಣ ಡೋಣದ ಕೆರೆಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರೆಯ.
ಗಣ್ಯರಾಗ ತೊಳೆದ ತನ್ನ ಕೈಯ, ಆಳ ದುಃಖದ ಮರೆತ ನಿಂತ ಮೈಯ. ಚಿಕ್ಕ ತಮಗನಲ ಸತಾನು ಚಕ್ಕರಾಯ, ಎರಳಿ ಹಿಡಿಯಕಂತ, ಎರಳಿ ಹಿಡಿಯಕಂತ ಜಗದ ಬಳನ ಡೋಣದ ಕೆರೆಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗಲ ಮರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗಲ ಮರೆಯ.
ಏ ಕರುಣೆ ಇಲ್ಲ ಏನು ನಿನಗ ಏ ಗುರು ದೊರೆಯ, ನಮ್ಮನ್ನು ಮರುತ್ತ ಹೋಗಿ ಕುಂತಿದಿ ಸೊನ್ನರಿಗಿರಿಯ. ಆ ಕರುಣೆ ಇಲ್ಲ, ಕರುಣೆ ಇಲ್ಲ ಏನು ನಿನಗ ಏ ಗುರು
ದೊರೆಯ,
ನಮ್ಮನ್ನು ಮರೆತು ಹೋಗಿ ಕುಂತಿದಿ
ಸೊನ್ನರಿಗಿರಿಯ.
ನೋವಿನ ಮ್ಯಾಲ ಎಳದಂಗಾಯ್ತು ಬರಿಯ.
ನೋವಿನ ಮ್ಯಾಲ ಎಳೆದಂಗಾಯ್ತು ಬರಿಯ.
ತಮ್ಮಗ ಕಸುಗೊಂಡು, ಮಾಳುಗ ಕಸುಗೊಂಡು ಕಾಡಾತಿ ಎಂತ ಪರಿಯ.
ಆಹಾ.
ಎರಳಿ ಹಿಡಿಯಕಂತ ಜಗದ ಮಾಳಣ್ಣ ಡೋಣದ ಕೆರೆಯ, ಮರಳಿ ಬರಲಿಲ್ಲ ನನ್ನ ತಮ್ಮ
ಆಗ್ಯನ ಮರೆಯ.
ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರೆಯ.
ಗಂಡರಾಗ ತೊಳೆದ ತನ್ನ ಕೈಯ, ಆಳ ದುಃಖದ ಮರೆತ ನಿಂತ ಮೈಯ. ಚಿಕ್ಕ ತಮಗ ನೆನಸ ಕಾಲ ಚಕ್ಕರಾಯ, ಎರಳಿ ಹಿಡಿಯ ಗಂಡ, ಎರಳಿ ಹಿಡಿಯ ಗಂಡ ಜಿಗಿದ ಬಳನ ಡೋಣದ ಕೆರೆಯ, ಮರಳಿ ಬರಲಿಲ್ಲ ಲಲತಾಮ ಆಗಲ ಮರೆಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗಲ ಮರೆಯ.
ಏ ಏಳತ್ತೆಲೆಯಿಂದಾಗಿದೆ ನಮ್ಮನೆ ಒಡೆಯ, ಕಷ್ಟ ಬಂದಾಗ
ಮಾಡತೀವಿ ನಮ್ಮನು ಕಡೆಯ.
ಆ ಏಳತ್ತೆಲೆ, ಆ ಏಳತ್ತೆಲೆಯಿಂದಾಗಿದೆ ನಮ್ಮನೆ ಒಡೆಯ, ಕಷ್ಟ ಬಂದಾಗ ಮಾಡತೀವಿ ನಮ್ಮನು ಕಡೆಯ. ಕಿಲ್ಲರದಿಂದ ಬಂದವಿ ಕಷ್ಟ ತಡಿಯ.
ಏ ಕಿಲ್ಲರದಿಂದ ಬಂದದ ಕಷ್ಟದಡಿಯ.
ನಮ್ಮನ್ನು ಕಾದು, ನಮ್ಮನ್ನು ಕಾದು
ಆಹಾ. ಕುಂತೈತಿ ದುಃಖದಡಿಯ.
ಎರಳಿ ಹಿಡಿಯ ಕಂತ ಜಿಗದ ಮಳನ
ಡೋಣದ ಕೆರೆಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರೆಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರೆಯ.
ಗಂಡರಾಗ ತೊಳೆದ ತನ ಕೈಯ.
ಅಳ್ಳ ದುಃಖದ ಬರುತ್ತಾನೆ ಅಂತ ಮೈಯ.
ತಮಗ ನನಸ ತಾನು ಜಗರಾಯ. ಎರಳಿ ಹಿಡಿಯ ಗಂಡ, ಎರಳಿ ಹಿಡಿಯ ಗಂಡ ಜಗದ ಬಳಲ ಡೋಣದ ಕೆರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗಲ ಮರೆಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗಲ ಮರೆಯ.
ಏ ಏಳತ್ತೆಲೆಯಿಂದಾಗಿದೆ ನಮ್ಮನೆ ಒಡೆಯ, ಕಷ್ಟ ಬಂದಾಗ
ಮಾಡತೀವಿ ನಮ್ಮನು ಕಡೆಯ.
ಏಳತ್ತೆಲೆ, ಏಳತ್ತೆಲೆಯಿಂದಾಗಿದೆ ನಮ್ಮನೆ
ಒಡೆಯ.
ನಮ್ಮನೆ ಒಡೆಯಲ್ಲ. ಯಾರ ಒಡೆಯ? ಬಾರಮತ್ತಿ ಗೌಡ್ರ ಒಡೆಯ.
ಹೌದು, ಹೌದು.
ಜಕ್ರೈ ಕೇಳ್ಕೊತಾನ.
ಏನತ್ರಿ?
ಯಪ್ಪ, ನನ್ನ ತಮ್ಮ ಎರಳಿ ಸಂಗಟ ಬೆನ್ನ ಹತ್ತಿ ಹೋಗಿ ಡೋಣಿ ಹೆಗ್ಗೇರಿ ಕೆರೆಯಾಗ ಜಿಗದಾನ.
ಓ. ಜಿಗದ.
ನನ್ನ ತಮ್ಮ ನನ್ನಿಂದ ದೂರ ಆಗ್ಯಾನ.
ಹೌದು.
ಯಾಕ ಕಸ್ಕೊಂಡಿ? ಯಾಕ ನಮಗ ದುಃಖದಾಗ ಹಾಕದಿ?
ಹೌದು.
ಯಾವಾಗ್ಲೂ ನಮಗ ಕಷ್ಟದಿಂದ ಕಡಿಗೆ ಮಾಡ್ತಿದಿ, ಯಾವಾಗ ಯಾಕೆ ಕಡಿಗೆ ಮಾಡಲಾಗಿದೆ ಸೊನ್ನಾರ ಸಿದ್ಧ ಅಂತೇಳಿ ಜಕ್ರಯ್ಯ
ದುಃಖ ಮಾಡಿ.
ಎಲ್ಲಿ?
ಎಲ್ಲಿ?
ದುಃಖ ಮಾಡಿ ಅಳತಾನ.
ಹೌದು.
ಎಲ್ಲಿ?
ಎಲ್ಲಿ?
ಡೋಣಿ ಹೆಗ್ಗೇರಿ ಕೆರಿ ಮ್ಯಾಗ ನಿಂತು.
ಹೌದಾ?
ದುಃಖ ಮಾಡಿ ಅಳ್ತಾನ.
ಹೌದು.
ಅವಾಗ ಹೆಂಗ ಅಳತಾನ?
ಹೌದು.
ತಮ್ಮ ಹೋಗಿ ಎಲ್ಲಿ ಕೂಡಿರ್ತಾನ ಅಂತಕ್ಕಂಥದ್ದು ಮುಂದೆ ಬರ್ತದ.
ಮುಂದೆ ಬರ್ತದೆ.
ಏಳತ್ತೆಲೆ ಇಂದಾಗಿದೆ ನಮ್ಮನೆ ಒಡೆಯ, ಕಷ್ಟ ಬಂದಾಗ ಮಾಡತಿದೆ
ನಮ್ಮನು ಕಡಿಯ.
ಏ ಕಿಲ್ಲರದಿಂದ ಬಂದವಿ ಕಷ್ಟ ದಡಿಯ.
ಏ ಕಿಲ್ಲರದಿಂದ ಬಂದಳ ಕಷ್ಟದಡಿಯ.
ನಮ್ಮನ್ನು ಕಾದು, ನಮ್ಮನ್ನು ಕಾದು ಕುಂತೈತಿ
ಆಹಾ. ದುಃಖದಡಿಯ.
ಎರಳಿ ಹಿಡಿಯಕಂತ ಜಗದ ಮಾಳನ
ಡೋಣದ ಕೆರೆಯ ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರೆಯ.
ಗಂಡರಾಗ ತೊಳೆದ ತನ್ನ ಕೈಯ,
ಹಾಳ ದುಃಖದ ಬರ್ತಾನೆ ತಮಯ್ಯ.
ಚಿಕ್ಕ ತಮಯ ತಾನ ಜಗರಾಯ. ಎರಳಿ ಹಿಡಿಯ ಗಂಡ, ಎರಳಿ ಹಿಡಿಯ ಗಂಡ ಜಿಗದ ಮಗಳ ಡೋಣದ ಕೆರೆಯ. ಮರಳಿ ಬರಲಿಲ್ಲ ಲಲಿತಮ್ಮ ಆಗಲ ಮರೆಯ. ಮರಳಿ ಬರಲಿಲ್ಲ ಲಲಿತಮ್ಮ ಆಗಲ ಮರೆಯ.
ಯಪ್ಪಾ, ಕಿಲ್ಲಾರದಿಂದ ಬಂದೀವಿ ಕಷ್ಟ ದಡಿಯ ಅಂತೇಳಿ ಜಕ್ರಾಯ್ ಹೇಳ್ತಾನ.
ಹೇಳ್ತಾನ.
ಕಿಲ್ಲಾರದಿಂದ ಹೆಂಗ ಕಷ್ಟ ನಷ್ಟ ಬಂದು?
ಹೆಂಗ್ರಿ?
ಸೊನ್ನಾರಿ ಸಿದ್ದನ ಬಲ್ಯಕ ಸೋಮರಾಯ ತುಕಾಪ್ರಾಯ ಹೋಗಿದ್ರು.
ಹೋಗಿದ್ರು.
ಹೋಗಿ ಕೇಳ್ತಾರ.
ಏನತ್ರಿ?
ಯಪ್ಪ, ನಮಗ ಜನಿಗೆಗಳು ಬೇಕು.
ಓ. ಹೌದು ಹೌದು.
ಜನಿಗಿ ಕಿಲ್ಲಾರ್ಗಳು ಬೇಕು.
ಬೇಕು. ಹೌದು.
ಕಿಲ್ಲಾರ್ಗಳು ಕೊಡುವತ್ತೇಳಿ ಸೊನಾರ ಸಿದ್ದನ ಬಲ್ಯಕ ಕೇಳ್ಕೊಂಡಾಗ ಸೊನಾರ ಸಿದ್ಧ ಹೇಳ್ತಾನ.
ಏನತ್ರಿ?
ಯಪ್ಪ, ಈ ಕಿಲ್ಲಾರ್ಗಳ ತಗೊಂಡ್ರಂದ್ರ ಆ ಬಾರಾಮತಿ ಗೌಡಿಕಿ ಹೋಗ್ತದ, ತೇರಮತಿ ಅರಸಿಕ್ಕಿ ಹೋಗ್ತದ ಅಂತ ಹೇಳ್ದ.
ಓ. ಹೋಗ್ತದ ಹೇಳ್ದ.
ಕಷ್ಟ ನಷ್ಟಗಳು ಬರ್ತಾವ ಅಂತ ಹೇಳದ ಸೊನಾರ್ ಸಿದ್ಧ.
ಹೌದು.
ಅವಾಗ ಇವರು ಸೋಮರಾಯ ತುಕಾಪರಾಯ ಅಂತಾರ.
ಏನತ್ರಿ?
ಯಪ್ಪ, ಯಾಕ ನಮ್ಗ ಕಷ್ಟ ನಷ್ಟ ಬರಲ್ಯಾಕ ನಮಗ ಕಿಲ್ಲಾರ್ ಬೇಕಂದ್ರ ಇವ್ರು.
ಹೌದು.
ಸೊನಾರ್ ಸಿದ್ಧ ಹೇಳ್ತಾನ.
ಏನತ್ತ?
ಕಷ್ಟ ನಷ್ಟ ಅಷ್ಟೇ ಬರುದಿಲ್ಲ.
ಹೌದು.
ಮುಂದೆ ಇವು ಕಿಲ್ಲಾರುಗಳ ತಗೊಂಡ್ರಿ ಅಂದ್ರ ಒಬ್ಬೊಬ್ರು ಒಂದೊಂದು ದಿಕ್ಕಿಗೆ ಉಳಿತೀರಿ ಅಂತ ಹೇಳ್ದ.
ಹೌದ್. ಹೇಳ್ದ.
ಒಬ್ಬೊಬ್ರು ಒಂದು ದಿಕ್ಕಿಗೆ ಉಳಿತೀರಿ ಅಂದ್ರು ಕೂಡ ಇವ್ರು ಹಠ ಮಾಡಿ ಕಿಲ್ಲಾರ್ ತಗೊಂಡ್ರು.
ಹೌದ್.
ಮುಂದೆ ಬಾರಾಮತಿಗೆ ಬರಗಾಲ ಬಿತ್ತು.
ಬೆತ್ತು.
ಬಾರಾಮತಿಗೆ ಬರಗಾಲ ಬಿದ್ದ ಕಾಲಕ್ಕೆ ಕಿಲ್ಲಾರ ಸಲುವಾಗಿ ಊರು ಬಿಡುವಂತ ಪಾಳೆ ಬತ್ತು.
ಬತ್ತು.
ಅವಾಗ ಅಮೃತಬಾಯಿ ಹೇಳ್ತಾರ.
ಏನತ್ರಿ?
ಅಮೃತಬಾಯಿ, ಗುರು ಕೊಟ್ಟಿರ್ತಕ್ಕಂತ ಕಿಲ್ಲಾರಗಳನ್ನ ಮೈಸ್ಕೊಂಡು ಮರಳಿ ಮತ್ ಬರ್ತೀವಿ.
ಓ. ಹೌದಾ?
ಹೆಂಗ್ ಹೇಳ್ತಾರ?
ಮತ್ತೆ ಬರ್ತೀವಿ.
ಕಿಲ್ಲಾರಗಳನ್ನು ಮೈಸ್ಕೊಂಡು ಮತ್ ಮರಳಿ ಬರ್ತೀವಿ.
ಹೌದು.
ನಾವು ಬರುತ್ತನ ಜಾತ ಜ್ಯೋತಿ ಜಕ್ಕಪ್ಪ ಮಾಳಿಂಗರಾಯರ ತೆಗೆದುಕೊಂಡು ಅರಮನೆ ಒಳಗ ದೀಪ ಹಚ್ಕೊಂಡು ಇರವ್ವ ಅಂತ ಹೇಳಿ ಅವಾಗ ಸೋಮರಾಯ ತುಕ್ಕಪ್ಪರಾಯ ಕನಬಾಯಿ ಹೇಳಿದ್ರು.
ಹೇಳಿದ್ರು.
ಅಮೃತಬಾಯಿ ಯಾಕಾಗಲ್ಲ ಅಂತ ಹೇಳಿದಳು.
ಹೇಳಿದ್ರು.
ಖರೆ ಅಮೃತಬಾಯಿ ಯಾಕಾಗಲ್ಲ ಅಂದಳು ಖರೆ. ಜಾತ ಜ್ಯೋತಿ ಜಕ್ಕಪ್ಪ ಮಾಳಿಂಗರಾಯರ್ ನಿಂದಿರ್ಲಿಲ್ಲ.
ಹೌದು.
ನಿಂದಿರ್ಲಿಲ್ಲ. ಅಪ್ಪ, ನಾವು ಕಿಲಾರ್ ಸಂಗಟ ಬರ್ತೀವಿ, ನಾವು ಕಿಲಾರ ಮೈಸಲಕ್ ಬರ್ತೀವಿ ಅಂತ ಹೇಳಿ ಇವರು ಕಿಲಾರ್ ಸಂಗಟ ಬೆನ್ನ ಹತ್ತಿ ಹೋದ್ರು.
ಹೇಳಿ
ತಿರುಗಿ ಇವರು ಬಾರಾಮತಿಗೆ ಹೋಗ್ಲಿಲ್ಲ.
ಹೋಗ್ಲಿಲ್ಲ.
ಬಾರಾಮತಿ ಒಳಗ ಅಮೃತಬಾಯಿ ಉಳಿದಳು.
ಉಳಿದಳು.
ಎಣಕಿ ಒಳಗ ಜಕ್ರಾಯಿ ಉಳದ.
ಉಳ್ದ.
ಉಮ್ರಾಜದೊಳಗ ತುಕಾಪ್ರಾಯ ಉಳದ.
ಉಳ್ದ.
ಹುಲಜಂತಿ ಒಳಗ ಮಾಳಿಂಗರಾಯ ಉಳದ.
ಹೌದು.
ಇದು ಯಾರು ಹೇಳಿದ ಪ್ರಕಾರ?
ಗುರು.
ಗುರು ಸೊನಾರ್ ಸಿದ್ಧಿ ಹೇಳಿದ ಪ್ರಕಾರ ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಉಳಿತೀರಿ ಅಂತ ಹೇಳಿದ್ರು.
ಹೌದು.
ಖರೆ ಹೇಳಿದ್ರ ಪರವಾಗಿ ಹೇಳಿದ್ರು ಕೂಡ ಇವ್ರು ಹಠ ಮಾಡಿ ಕಿಲ್ಲಾರಗಳ ತೆಗೆದುಕೊಂಡು ಒಂದೊಂದು ದಿಕ್ಕಿಗೆ ಉಳಿದು ಒಂದೊಂದು ಪವಾಡಗಳು ಮಾಡ್ಕೊತು ಜಗತ್ತಿನೊಳಗ ದೇವರಾಗಿ ಮೆರೆದ್ರು ಅವ್ರು.
ಹೌದು. ಹೌದೌದು.
ಹೆಂಗ ಮೆರೆದಾರ?
ಮುಂದೆ ಬರ್ತದ.
ಬಾರಮತಿ ಬಿಟ್ಟು ಬಂದರ ಭೀಮ ಗಡಿಯ,
ಕಿಲ್ಲರ ಮತ್ತಿದ ಸಣ್ಣ ಪಸೂರ
ಇತ್ತ ಗಡಿಯ. ಏ ಬಾರಮತಿ, ಏ ಬಾರಮತಿ ಬಿಟ್ಟು ಬಂದರ ಭೀಮ
ಗಡಿಯ,
ಕಿಲ್ಲರ ಮೈಸ್ತಿದ್ದ ಸಣ್ಣಪ್ಪ ಸೂರ
ಇತ್ತು ಗಡಿಯ.
ಮನೆಯ ಗುಳದ ತೊಳ್ಕೊಳ್ಳಾಕ ಜಡಿಯ.
ಏ ಮನೆಯ ಗೋಳ ತೊಳ್ಕೊಳಕ ಜಡಿಯ.
ಮಂಡಿ ಮಾಸ್ಯವಂತ, ಮಂಡಿ ಮಾಸ್ಯವಂತ ಮನೆಯ ಗುಳದ ಸೋಮರಾಯ. ಎರಳಿ ಹಿಡಿಯಕಂತ ಜಗದ ಮಳನ ಡೋಣದ ಕೆರೆಯ, ಮರಳಿ ಬರಲಿಲ್ಲ
ನನ್ನ ತಮ್ಮ ಆಗನ ಮರಿಯ.
ಮರಳಿ ಬರಲಿಲ್ಲ ನನ್ನ ತಮ್ಮ
ಆಗನ ಮರಿಯ. ಗಂಡರಾಗ ತಳೆದ ತನ್ನ ಕೈಯ.
ಅಣ್ಣ ದುಃಖದ ಬರ್ತಾನೆ ತವಯ್ಯ.
ಚಿಕ್ಕ ತಮ್ಮಗ ನನಸ ಪಾದ ಸಕರಾಯ. ಎರಳಿ ಹಿಡಿಯ ಗಂಡ, ಎರಳಿ ಹಿಡಿಯ ಗಂಡ ತಿಳಿದ ಮರಳ ದೋಣದ ಕೆರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗಲ ಮರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗಲ ಮರೆಯ.
ಏ ನನ್ನ ತಂದೆ ಕಿಲ್ಲರ ಬಿಟ್ಟನ ಸಂಗನ ಮುರಿಯ, ಮೋಸದಿಂದ ಕಿಲ್ಲರ ಹಿಂಡ ಆಗ್ಯವ ಶರೆಯ.
ಯಪ್ಪ ನನ್ನ ತಂದೆ, ನನ್ನ ತಂದೆ ಕಿಲ್ಲರ ಬಿಟ್ಟನ ಸಂಗನ ಮುರಿಯ, ಮೋಸದಿಂದ ಕಿಲ್ಲರ ಹಿಂಡ
ಆಗ ಸರಿಯ.
ಕೆಟ್ಟ ಕಳರ ಮೋಸಗ ತಂದೆ ಆಗ್ಯನ ಬಲಿಯ.
ಕೆಟ್ಟ ಕಳ್ಳರ ಮೋಸಗ ತಂದೆ ಆಗ್ಯನ ಬಲಿಯ.
ನೆನಪಾದರ, ನೆನಪಾದರ ಸಿಡದಂಗ ಆಗುದು ತಲೆಯ. ಎರಳಿ ಹಿಡಿಯಕಂತ ಜಿಗದ ಮರಣ
ಕೆರೆಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರೆಯ.
ಮರಳಿ ಬರಲಿಲ್ಲ ನನ್ನ ತಮ್ಮ
ಆಗ್ಯನ ಮರೆಯ.
ಗಂಡರಾಗ ತೊಳೆದ ಕೈಯ, ಅಣ್ಣದು ಕಸಿ ಬರ್ತಲಂತ ಮೈಯ, ಚಿಕ್ಕ ತಮ್ಮನ ಜಕರಾಯ, ಎರಳಿ ಹಿಡಿಯಕಂತ, ಎರಳಿ ಹಿಡಿಯಕಂತ ಜಿಗಿದ ಮರಳ ಡೋಣದ ಕೆರೆಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗಲ ಮರೆಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗಲ ಮರೆಯ.
ಏ ಎರಳಿ ಜೋಡಿ ಕೆರೆಯಾಗ ಜಿಗದ ಎಂತ ವಿಧಿಯ, ತಾಯಿ ಕಣವ ನಡಿಗೆದ ಎದೆಯ.
ಹ್ಯಾಂಗ ಹೇಳಲಿ
ಬ್ಯಾಟಿ ಆಡ್ಬೇಕಂತೇಳಿ ಜಕ್ರಾಯ ಮಾಳಿಂಗರಾಯ
ಮಾಳಿಂಗರಾಯ
ಅಡವಿ ಕಡೆಗೆ ಹೊಂಟಿದ್ರು.
ಹೊಂಟಿದ್ರು.
ಮೂರ್ ಪಟ್ಟ ಆಗಿದ್ದು.
ಹೌದು.
ಮಾಳಿಂಗರಾಯನ ಕೈಲಿ ಸೇವಾ ಮಾಡಿಸ್ಕೋಬೇಕು ಅಂತೇಳಿ ಬೀರ ದೇವ್ರ.
ಬೀರ್ ದೇವ್ರ.
ಎಲ್ಲಿದಿಂದ?
ಎಲ್ಲಿದಿಂದ್ರಿಪ್ಪ?
ಗೋಡಾಗೇರಿ ಎಲ್ಲಿಪ್ಪ ಅಂತ ಕೇಳಿದ್ರ? ಹಾವೇರಿ ಜಿಲ್ಲಾ ಹುಕ್ಕೇರಿ ತಾಲೂಕ ಗೋಡಾಗೇರಿ ಗುಡ್ಡದೊಳಗ ಹಗಲು 12 ವರ್ಷ, ಇರುಳು 12 ವರ್ಷ ತಪವನ್ನು ಮಾಡಿ ಆ ಮೂರು ಪಟ್ಟ ಗಳದಿದ್ದ.
ಮಾಡಿ ಹೌದು.
ಶಿಷ್ಯನ ಕೈಲಿ ಸೇವಾ ಮಾಡಿಸ್ಕೋಬೇಕಾಗಿತ್ತು.
ಹೌದು.
ನಾನು ಶಿಷ್ಯನ ಕೊಡ್ಬೇಕು ಅಂತ ಹೇಳಿ ಬೀರ ದೇವ್ರ ಇವರು ಬ್ಯಾಟಿ ಆಡುವಂತ ಸಮಯದೊಳಗ ಎರಳಿಯಾಗಿ ಎಕ್ಕಿ ಗಿಡದ ಬಡ್ಡ್ಯಾಗ ಹೋಗಿ ಕೂತ.
ಹೇಳಿ ಕುತ್ತ.
ಎರಳಿ ಅಂದ್ರೆ ಏನು?
ಚಿಗರಿ.
ಚಿಗರಿ.
ಹೌದು.
ಚಿಗರಿ ಆಗಿ ಹೋಗಿ ಎಕ್ಕಿ ಗಿಡದ ಬಡ್ಡ್ಯಾಗ ಕೂತ. ಮಾಳಿಂಗರಾಯನ ಲಕ್ಷ್ಯ ಆ ಚಿಗರಿ ಮ್ಯಾಗ ಹೋಯ್ತು.
ಹೋಯ್ತ್ರಿಪ್ಪ, ಹೋಯ್ತು.
ನಾನು ಈ ಬ್ಯಾಟಿಗೆ ಬಿಡಬಾರ್ದು, ಈ ಬ್ಯಾಟಿ ಆಡ್ಬೇಕಂತ ಹೇಳಿ ಮಾಳಿಂಗರಾಯ ಬೆನ್ ಹತ್ತದ.
ಹೇಳಿ ಹೌದು.
ಜಕ್ರಾಯ್ ಹಿಂದೆ ಉಳದ.
ಉಂದ.
ಜಕ್ರ ಹಿಂದ್ ಉಳ್ದ.
ಉಳ್ದ.
ಮಾಳಿಂಗರಾಯ ಎರಡೇ ಸಂಗಡ ಬೆನ್ ಹತ್ತದ ತೇಜಿ ಮ್ಯಾಗ ಕೂತು.
ಹೌದು.
ಹ್ಯಾಂಗ ಮಾಳಿಂಗರಾಯ ಬೆನ್ ಹತ್ತ ನೋಡ, ಹಂಗ ಎರಳಿ ಮುಂದಾಗ್ಲಕತ್ತು.
ಹೌದು, ಹೌದು.
ಮುಂದಾಗ್ಲಕತ್ತು ಹೋಗಿ ಡೋಣಿ ಹೆಗ್ಗೇರಿ ಕೆರೆಯಾಗ ಜಿಗಿತು.
ಹೌದು.
ಅವಾಗ ಮಾಳಿಂಗರಾಯ ಸಿಕ್ತು ಬ್ಯಾಟಿ ಅಂದೇವ.
ಹೌದು.
ಬ್ಯಾಟಿ ಸಿಕ್ತ ನನಗ.
ಹಾ.
ಬ್ಯಾಟಿ ಸಿಕ್ತು, ನಾನು ಹೋಗಿ ಕೆರೆಯಾಗ ಜಿಗಿಬೇಕಂತೇಳಿ ಮಾಳಿಂಗರಾಯನ ಕೆರೆಯಾಗ ಜಿಗದ.
ಹೌದು.
ಪಾತಾಳದಾಗ ಎರಳಿ ರೂಪ ಹೋಗಿ ನನ್ನ ಅಪ್ಪ ಬೀರ ದೇವರು ಗುರುವಿನ ರೂಪ ತೊಟ್ಟ ಪಾತಾಳದಾಗ.
ಹೌದು.
ನೀರಾಗ.
ಹೌದು.
ಗುರುವ ಶಿಷ್ಯರ ಬೆಟ್ಟಿ ಡೋಣಿ ಹೆಗ್ಗೇರಿ ಕೆರೆಯಾಗ ಪಾತಾಳದಾಗ ಆಯ್ತು.
ಆಯ್ತು.
ಅವಾಗ ಮಾಳಿಂಗರಾಯ ಹೇಳ್ತಾನ ಆಕಾಶವಾಣಿ ಮುಖಾಂತರ ಕನಬಾಯಿಗೆ.
ಏನತ್ರಿ?
ಯವ್ವಾ, ನನ್ನ ಗುರುವಿನ ಕೂಡಿನ ಡೋಣಿ ಹೆಗ್ಗೇರಿ ಕೆರೆಯಾಗ.
ಓ. ಹೌದು.
ಗುರುವಿ ಕರ್ಕೊಂಡು ಮ್ಯಾಗ ಬರ್ತೀನಿ ತಾಯಿ.
ತಾಯಿ.
ಉಮರಾಜದೊಳಗ ನೆಲಭೂಮಿಯರದೊಳಗ.
ಹೌದು.
ವಡ್ಡಿ ವಾಲಗ ಶಿವಾಸ್ತನ ಅದಾವ.
ಹೌದು.
ಆ ನಾ ಗುರುವಿಗೆ ತಗೊಂಡು ಮ್ಯಾಗ ಬರುವಂತ ಸಮಯದೊಳಗ ವಡ್ಡಿ ವಾಲಗ ಶಿವಾಸ್ತನ ನುಡಿಸ್ಬೇಕ ತಾಯಿ ಅಂತೇಳಿ ಆಕಾಶವಾಣಿ ಮುಖಾಂತರ ಕನಬಾಯಿಗೆ ಹೇಳ್ದ.
ಹೇಳ್ದ.
ಯಾಕಾಗಲ್ಲ ಮಗನ ಅಂತೇಳಿ ವಡ್ಡಿ ವಾಲಗ ಶಿವಾಸ್ತನ ತೆಗೆದುಕೊಂಡು, ಮುತ್ತಿನ ಆರತಿ ತೆಗೆದುಕೊಂಡು, ಮುತ್ತಿನ ಆರತಿ ತೆಗೆದುಕೊಂಡು, ಅವಾಗ ಗುರುವ ಶಿಷ್ಯರ ಮ್ಯಾಗ ಏಳುವಂತ ಸಮಯದೊಳಗ ಆ ವಡ್ಡಿ ವಾಲಗ ಶಿವಾಸ್ತನ ಹೆಂಗ ನುಡಿಸ್ತಾರ ಅಂತಕ್ಕಂಥದ್ದು ಮುಂದೆ ಬರ್ತದ.
ಹೌದು. ಮುಂದೆ ಬರ್ತದ.
ದಂಡ ಕರ್ಕೊಂಡು ನೋಡುತ್ತಾ ನಿಂತಾರ ಡೋಣದ ಕೆರೆಯ.
ಗುರುವ ಶಿಷ್ಯರ ಮೇಲೆ ಎದ್ದರ ಮುಗುದರ ಕೈಯ.
ಏ ದಂಡ ಕರ್ಕೊಂಡು, ದಂಡ ಕರ್ಕೊಂಡು ನೋಡುತ್ತಾ ನಿಂತಾರ
ಡೋಣದ ಕೆರೆಯ.
ಗುರುವ ಶಿಷ್ಯರ ಮೇಲೆ ಎದ್ದಾಗ
ಮುಗುದರ ಕೈಯ.
ಆರತಿ ಎತ್ತಿ ಬೆಳಗ್ಗೆ ಹಾಕುತ್ತ ಜಯ.
ಏ ಆರತಿ ಎತ್ತಿ ಬೆಳಗ್ಯಾಳ ಹಾಕುತ್ತ ಜಯ.
ಸ್ವಾಮಿ ನಮ್ಮಯ್ಯ, ಸ್ವಾಮಿ ನಮ್ಮಯ್ಯ
ಆಹಾ. ದೇವರೆಂದು ಮಾಡ್ಯಾರ ಸ್ತುತಿಯ.
ಸ್ವಾಮಿ ನಮ್ಮಯ್ಯ ದೇವರ ಬಂದನೆಂದು
ಮಾಡ್ಯಾರ ಸ್ತುತಿಯ.
ಎರಳಿ ಹಿಡಿಯಕಂತ ಜಗದ ಮಾಳಣ್ಣ
ಡೋಣದ ಕೆರೆಯ.
ಮರಳಿ ಬರಲಿಲ್ಲ ನನ್ನ ತಮ್ಮ
ಆಯನ ಮರೆಯ.
ಮರಳಿ ಬರಲಿಲ್ಲ ನನ್ನ ತಮ್ಮ
ಆಯನ ಮರೆಯ.
ಕಣ್ಣೀರಾಗ ತೊಳೆದ ತಲೆ ಕೈಯ, ಅಣ್ಣದು ಕಸಿ
ಬರ್ತಾನೆ ಸಮಯ.
ತಮಗ ನೆಲದ ತಾನು ಜಗರಾಯ. ಎರಳಿ ಹಿಡಿಯಕಂತ, ಎರಳಿ ಹಿಡಿಯಕಂತ ಜಿಗಿದ ಒಳಗ ಡೋಣದ ಕೆರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗಲ ಮರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗಲ ಮರೆಯ.
ಏ ತಂಡ ಕರ್ಕೊಂಡು ನೋಡುತ್ತಾ ನಿಂತಾರ ಡೋಣದ ಕೆರೆಯ. ಗುರು ಶಿಷ್ಯರ ಮೇಲೆ ಎದ್ದಾಗ ಮುಗದರ
ಮುಗದರ ಕೈಯ.
ಏ ತಂಡ ಕರ್ಕೊಂಡು ನೋಡುತ್ತಾ ನಿಂತಾರ ಡೋಣದ
ಡೋಣದ ಕೆರೆಯ
ಗುರುವ ಶಿಷ್ಯರು ಮೇಲೆ ಎದ್ದಾಗ
ಮೇಲೆ ಎದ್ದವ ಮುಗದರ ಕೈಯ.
ಆರತಿ ಎತ್ತಿ ಬೆಳಗ್ಗೆ ಹಾಕುತ್ತ ಜಯ.
ಏ ಆರತಿ ಹತ್ತದಾಗಳ ಹಾಕುತ್ತ ಜಯ.
ಸ್ವಾಮಿ ನಮ್ಮಯ್ಯ, ಸ್ವಾಮಿ ನಮ್ಮಯ್ಯ ದೇವ.
ಆಹಾ. ದೇವರೆಂದು ಮಾಡ್ಯಾರ ಸ್ತುತಿಯ.
ಇನ್ನೊಂದು ಪ್ರಶ್ನೆ ಅದ ನಮ್ಮ ಸರ್ ಅವರಿಗೆ.
ಏನ್ರಿಪ್ಪ?
ಏನು ಪ್ರಶ್ನೆ ಅಂತ ಕೇಳಿದ್ರ, ಮಾಳಿಂಗರಾಯ ಅಂತೂ ಸಸ್ಯಾಹಾರಿ ಅದಾನ.
ಏನು? ಹೌದು.
ಆ ಏನದಾನ?
ಹೌದು, ನೀವೇ ಹೇಳುದಲ್ಲ.
ಸಸ್ಯಾಹಾರಿ ಅದಾನ.
ಹೌದು.
ಸಸ್ಯಾಹಾರಿ ಅದಾನ ಮಾಳಿಂಗರಾಯ.
ಹೌದು.
ಇಲ್ಲಿ ಬ್ಯಾಟಿ ಆಡ್ಲಿಕ್ಕೆ ಯಾಕೆ ಹೋದ?
ಹಾ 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 ಹಾ.
ಯಾಕೆ ಹೋದ?
ಯಾಕೆ ಹೋದ?
ಮಾಳಿಂಗರಾಯ ಅಂತೂ ಮಾಂಸ ತಿನ್ನಂಗಿಲ್ಲ, ಜಗತ್ತಿಗೆ ಗೊತ್ತದ.
ಇಲ್ಲ. ಹೌದು.
ಗೊತ್ತಿಲ್ಲ ಅಂದ್ರೂ ಚಿಗರಿ ಬ್ಯಾಟಿ ಆಡ್ಲಿಕ್ಕೆ ಯಾಕೆ ಹೋದ ಮಾಳಿಂಗರಾಯ?
ಹೌದು. ಬೇಕಲ್ಲ.
ಜಕ್ರ ಯಾಕೆ ಹೋದ?
ಹೌದು.
ಇದ್ರಾಗ ಪ್ರಶ್ನೆ ಕೇಳ್ತೀನಿ ನಾನು.
ಹೌದು.
ಅದಕ್ಕೆ ಅನ್ಸರ್ ಅವ್ರು, ನಮ್ ಸರ್ ಅವರು ಹೇಳ್ತಾರ ಅವ್ರು.
ಹೇಳ್ತಾರೆ.
ಅಫ್ಜಲಪುರ ಊರನಂದು ನೋಡುದ ಕಸಿರಿಯ
ಬಾಗೋಡಿ ಸಿತ್ತನ ಮೇಲಿನ ದೊರೆಯ.
ಏ ಅಫ್ಜಲಪುರ ಊರನಂದು ನೋಡುದ ಕಸಿರಿಯ ಬಾಗೋಡಿ ಸಿತ್ತನನ
ಮೇಲಿನ ದೊರೆಯ.
ಚಿರ್ಲ ಕೊಪ್ಪ ಬೀರದ ಕವಿ ಕ್ಯಾದಿಗೆ ಗರಿಯ.
ತಿರುಳ ಕೋಪದರುಳ ಕಳಿ ಕಾಲಿಗೆ ಗರಿಯ.
ಶಿವನಿಗೆ ಶಿವರಾಯ ಮಸ್ತರ, ಶಿವನಿಗೆ ಶಿವರಾಯ ಮಸ್ತರ ಹೊರಸಿ ಅವನಿಗೆ
ಹೊರಸಿ ಅವನಿಗೆ ಜ್ಞಾನದ ಹೊರೆಯ.
ಎರಳಿ ಹಿಡಿಯಕ್ಕಂತ ಜಗದ
ಮಳನ ಡೋಣದ ಕೆರೆಯ ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರೆಯ.
ಗಂಡನಾಗ ತಲೆಯ ಕೈಯ, ಅಣ್ಣನ ಕದೆ ಬಿಟ್ಟಲೆಂತ ಭಯ. ಚಿಕ್ಕ ತಮಗರಾಯ ಎರಳಿ ಹಿಡಿಯಕಂತ, ಎರಳಿ ಹಿಡಿಯಕಂತ ತೆಗೆದ ಮರಳ ಕೆರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗಲ ಮರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗಲ ಮರೆಯ.
ಏ ಬಂದರವಾಡ ಊರ ನಿಮ್ದು ನೋಡದ ಸಿರಿಯ, ಸಾವಿರಲಿಂಗ ನೆನದಾನ
ಕೇಳರಿ ದೊರೆಯ.
ಬಂದರವಾಡ, ಏ ಬಂದರವಾಡ ಊರ ನಿಮ್ದು
ನೋಡಕ ಸಿರಿಯ, ಜಟ್ಟಿಂಗ ರಾಯ ಇಲ್ಲಿ ನರದನ ದೊರೆಯ.
ಚಿರಲ ಕಪ್ಪ ಬಿರುಣ ಕವಿ ಖ್ಯಾತಿಗೆ ಗರಿಯ.
ತಿರುಲ ಕೊಪ್ಪ ಬೆರುನ ಕವಿ ಕ್ಯಾಲಿಗೆ ಗರಿಯ.
ಶಿವರಾಯ ಮಾಸ್ತರ.
ಆಹಾ.
ಶಿವನಿಗೆ ಶಿವರಾಯ ಮಾಸ್ತರ ಹೊರಸಿ
ಅವನಿಗೆ ಜ್ಞಾನದ ಹೊರೆಯ.
ಎರಳಿ ಹಿಡಿಯಕ್ಕಂತ ಜಗದ
ಮರಣ ಡೋಣದ ಕೆರೆಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರೆಯ.
ಗಂಡನಾಗ ತನ್ನ ಕೈಯ ಒಣಗಿದ್ದ ಮನೆ
ಬಯ್ಯ ಚಿಕ್ಕ ತಮರನ ಮುದಾರ ರಾಯ.
ಎರಳಿ ಹಿಡಿಯ ಗಂಡ, ಎರಳಿ ಹಿಡಿಯ ಗಂಡ ತೆಗೆದ ಮರಳ ಗೋಡದ ಕೆರೆಯ. ಮರಳಿ ಬರಲಿಲ್ಲ ಲಲಿತಾಂಬ ಆಗಲ ಮರೆಯ. ಮರಳಿ ಬರಲಿಲ್ಲ ಲಲಿತಾಂಬ ಆಗಲ ಮರೆಯ.